ವ್ಯಾಸಂಗದ ಜೊತೆಗೆ ಸೃಜನಶೀಲ ಹಾಗೂ ಕೌಶಲಾಧಾರಿತ ಚಟುವಟಿಕೆಗಳಿಗೆ ಪ್ರಾಮುಖ್ಯತೆ ನೀಡುವುದು ಅಗತ್ಯ ಎಂದು ಹಾಸನ ಬಾಹ್ಯಾಕಾಶ ನಿಯಂತ್ರಣ ಕೇಂದ್ರದ ವಿಜ್ಞಾನಿ ಶ್ರೀಧರ್ ಕುಲಕರ್ಣಿ ಅವರು ವಿದ್ಯಾರ್ಥಿಗಳಿಗೆ ಹೇಳಿದರು. ನಗರದ ವಿಜಯ ಶಾಲೆಯಲ್ಲಿ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿಯ ಗುರಿ ವಿಷಯದ ಮೇಲೆ ನಡೆದ ವಿಜ್ಞಾನ ವಸ್ತು ಪ್ರದರ್ಶನ ಎಕ್ಸ್ಪ್ಲೋರಿಯಂನಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಚೈನ್ ರಿಯಾಕ್ಷನ್ ಭೂತಶಾಸ್ತ್ರ ತತ್ವಾಧಾರಿತ ಮಾದರಿಯ ಮೂಲಕ ಉದ್ಘಾಟಿಸಿ, ಪ್ರತಿಯೊಂದು ಕೆಲಸವೂ ಸಂಘಟಿತವಾಗಿ ನಿರ್ವಹಿಸಲ್ಪಟ್ಟರೆ ಮಾತ್ರ ಯಶಸ್ಸು ಗಳಿಸಲು ಸಾಧ್ಯ. ಶೈಕ್ಷಣಿಕ ಪ್ರಗತಿಯೊಂದಿಗೆ ಮಾತುಗಾರಿಕೆಯ ಕಲೆಯನ್ನು ಮೈಗೂಡಿಸಿಕೊಂಡರೆ ನಮ್ಮ ಕನಸು ನನಸಾಗಲು ಸುಗಮವಾಗುತ್ತದೆ. ಈ ನಿಟ್ಟಿನಲ್ಲಿ ಸಕಾರಾತ್ಮಕ ಅಂಶಗಳನ್ನು ಬೆಳೆಸಿಕೊಂಡು ಮುನ್ನಡೆಯಬೇಕೆಂದರು. ಶಾಲಾ ಸಂಸ್ಥಾಪಕ ನಿರ್ದೇಶಕರಾದ ಶ್ರೀಮತಿ ತಾರಾ ಎಸ್ ಸ್ವಾಮಿ ಅವರು ಮಾತನಾಡುತ್ತಾ, ವಿದ್ಯಾರ್ಥಿಗಳ ಸುಪ್ತ ಪ್ರತಿಭೆಯ ಅನಾವರಣದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವು ಒಂದು ಮುಕ್ತ ವೇದಿಕೆಯಾಗಿದೆ. ಈ ವಿಜ್ಞಾನ ವಸ್ತು ಪ್ರದರ್ಶನವು ಪರಿಪೂರ್ಣವಾಗಿ ಮೂಡಿಬರುವಲ್ಲಿ ಕಾರಣರಾದ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಪೋಷಕರ ಸಹಕಾರವನ್ನು ಶ್ಲಾಘಿಸಿದರು. ಶೈಕ್ಷಣಿಕ ಮುಖ್ಯಸ್ಥರಾದ ಡಾಕ್ಟರ್ ಶ್ರೀ ಲಕ್ಷ್ಮೀ ಎಸ್ ರವರು ತಮ್ಮ ವೈಜ್ಞಾನಿಕ ಮನೋಭಾವದ ಒಳನೋಟಗಳನ್ನು, ಪ್ರಸ್ತುತ ನೊಬೆಲ್ ಪ್ರಶಸ್ತಿ ಪಡೆದ ವಿಜ್ಞಾನಿಗಳ ಉದಾಹರಣೆಗಳನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ಳುತ್ತಾ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಪ್ರಶಸ್ತಿ ಪಡೆದಿರುವುದಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಬಾರಿಯ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ನವೀಕರಿಸಬಹುದಾದ ಇಂಧನ ಶಕ್ತಿ, ಸ್ವಯಂಚಾಲಿತ ಎಐ ತಾಂತ್ರಿಕತೆ, ಭೌತಶಾಸ್ತ್ರ ತತ್ವಗಳು, ರಕ್ಷಣೆ ಮತ್ತು ಸುರಕ್ಷತೆ, ಕೃಷಿ ಸಂಬಂಧಿತ ಹಾಗೂ ಹವಾಮಾನ ಬದಲಾವಣೆ ವಿಷಯಗಳಿಗೆ ಸಂಬಂಧಿಸಿದ 421ಕ್ಕೂ ಹೆಚ್ಚು ವಿಜ್ಞಾನ ಮಾದರಿಗಳನ್ನು ಶಾಲೆಯ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರದರ್ಶಿಸಿದರು. ವಿಜ್ಞಾನದೊಂದಿಗೆ ವಿನೋದ ಎಂಬ ಒಂದು ನಿಮಿಷದ ಆಟ ಎಲ್ಲ ವಿದ್ಯಾರ್ಥಿಗಳ, ಪೋಷಕರ ಹಾಗೂ ಸಾರ್ವಜನಿಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾದರೆ, ತಮ್ಮ ತೂಕ ಮತ್ತು ಎತ್ತರಕ್ಕೆ ಅನುಸಾರವಾಗಿ ಬಿಎಂಐ ಪರೀಕ್ಷಿಸಿ ಆರೋಗ್ಯಕರ ಜೀವನಕ್ಕೆ ಯೋಗಾಸನಗಳ ಮೂಲಕ ಸರಳ ಪರಿಹಾರ ಪಡೆದುಕೊಂಡರು. ಎಕ್ಸ್ಪೋರಿಯಂನಲ್ಲಿ ನಮ್ಮ ಶಾಲೆಯ ಅರ್ಲಿಯರ್ಸ್ ಚಿಣ್ಣರು ತಮ್ಮ ಪ್ರದರ್ಶನದ ಮೂಲಕ ವಿಜ್ಞಾನ ಪ್ರಪಂಚವನ್ನು ಪ್ರೇಕ್ಷಕರಿಗೆ ಪರಿಚಯಿಸಿದರು. ಪರಿಸರ ಚಿಂತಕ ಹಾಗೂ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ವೈಎನ್ ಸುಬ್ಬಸ್ವಾಮಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಪ್ರಾಂಶುಪಾಲರಾದ ನಂದೀಶ್ ಕೆಎಸ್, ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ಪೋಷಕರು ಉಪಸ್ಥಿತರಿದ್ದರು.
Everybody, my name is Munibanam. I am from fourth and now I am going to explain my working model on one of the properties of air, that is, air expands on heating. We all know that air is around us all the time, even though we cannot see it, but air has some amazing properties. One of these is that air expands when it is heated. In my model, I have shown this with an experiment. I took a bottle with a balloon fixed on its mouth and I placed it in hot water. The balloon inflated. This happened because the air inside it got heated and expanded and needed more space. So it filled up the balloon. When I placed it in cold water, the balloon shrunk because the air inside it got contracted as it cooled down. This shows that air expands on heating and contracts on cooling. Thank you.
Hello everyone, my name is Usa Fatima. I am studying In second standard C section at Vidya School. Are you guys excited to listen this? So, my topic is about food chain. Food chain typically shows how energy flows from one living thing to another. There are two parts in food chain that are producers and consumers. In producers, plants make their own food using sunlight. In consumers, animals eat other living things to get energy. There are six levels. Plants make their own food using sunlight, air and water. Grasshopper, primary consumer. The grasshopper eats green plant, so it is called primary consumer. Frog, secondary consumer. The frog eats grasshopper, so it is called secondary consumer. Snake, tertiary consumer. The snake eats the frog, so it is called tertiary consumer. Hawks, final consumer. The hawk eats snake, so it is called final consumer. Fungi, decomposer. When plants and animals die, fungi breaks them into the soil, so it is called decomposer. Thank you.
ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ವಿಜಯ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಎಕ್ಸ್ಪ್ಲೋರಿಯಂ ನಡೆಯುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ವರ್ಷದ ಪ್ರದರ್ಶನವು ಉತ್ಸಾಹಭರಿತ, ಆಸಕ್ತಿಕರ ಹಾಗೂ ನವೀನ ಕಲಿಕೆಗೆ ಅವಕಾಶ ನೀಡುವಂತಹ ವಿಶಿಷ್ಟ ಅನುಭವವನ್ನು ಎಲ್ಲರಿಗೂ ನೀಡಲಿದೆ. ವಿಶ್ವಸಂಸ್ಥೆಯ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ವಿಚಾರದ ಮೇಲೆ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರದರ್ಶನ ಪ್ರಮುಖ ಆಕರ್ಷಣೆಗಳಲ್ಲಿ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು 421ಕ್ಕೂ ಹೆಚ್ಚು ವಿಜ್ಞಾನ ಮಾದರಿಗಳನ್ನು ಪ್ರದರ್ಶಿಸಿದ್ದಾರೆ. ಮ್ಯಾಥ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ವಿಷಯಕ್ಕೆ ಸಂಬಂಧಿಸಿದಂಥ ಮಾದರಿಗಳನ್ನು ಈ ಪ್ರದರ್ಶನದಲ್ಲಿ ಕಾಣಬಹುದು. ವಿಶೇಷವಾಗಿ renewable energy, automation, AI technology, principles of physics, safety and security, agriculture related, climate change ಮುಂತಾದ 10 ಹಲವಾರು ವಿಷಯಗಳಿಗೆ ಸಂಬಂಧಿಸಿದ ಮಾದರಿಗಳನ್ನು ಪ್ರದರ್ಶಿಸಲಾಗಿದೆ. ಈ ಬಾರಿಯ ಮತ್ತೊಂದು ವಿಶೇಷತೆ ಎಂದರೆ ಅದು science games, fun and science introduce ಮಾಡಿದ್ದೀವಿ. ಸೊ ಇದರಲ್ಲಿ ಫನ್ ಒಂದು ನಿಮಿಷ ಫಿಸಿಕ್ಸ್ ಆಟಗಳು. ಇಲ್ಲಿ ಪೋಷಕರು, ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಸೇರಿ ವಿಜ್ಞಾನದ ಆಟದ ಮೂಲಕ ವಿಜ್ಞಾನವನ್ನು ಆನಂದಿಸಬಹುದು. ಸೈನ್ಸ್ ಫಾರ್ ವೆಲ್ನೆಸ್, ಇದರಲ್ಲಿ BMI ಪರಿಶೀಲನೆ, ಅಂದರೆ ಬಾಡಿ ಮಾಸ್ ಇಂಡೆಕ್ಸ್ ಹಾಗೂ ಇದರಲ್ಲಿ ನಾವು ಓವರ್ ವೆಯ್ಟ್ ಇದ್ರೆ ಅಥವಾ ಅದಕ್ಕಿಂತ ಕಡಿಮೆ ಇದ್ರೆ ಹೇಗೆ ಯೋಗದ ಆಧಾರದ ಮೇಲೆ ಆರೋಗ್ಯ ಪರಿಹಾರಗಳನ್ನು ಪಡೆದುಕೊಳ್ಳಬಹುದು ಎನ್ನುವ ವಿಚಾರವನ್ನು ನಾವು ತಿಳಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಮತ್ತೊಂದು ಪ್ರಮುಖ ಆಕರ್ಷಣೆ, ನಮ್ಮ ಪ್ರೀ ಸ್ಕೂಲ್ ವಿದ್ಯಾರ್ಥಿಗಳು ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ತಮ್ಮ ಕಲಿಕೆಯನ್ನ ಪ್ರದರ್ಶಿಸಿದ್ದಾರೆ.
ನಮ್ಮ ವಿದ್ಯಾರ್ಥಿಗಳ ಪರಿಶ್ರಮ, ಕುತೂಹಲ ಮತ್ತು ಸೃಜನಶೀಲತೆಯ ಫಲವೇ ಈ ವಿಜ್ಞಾನ ವಸ್ತು ಪ್ರದರ್ಶನ. ಇಲ್ಲಿ ನಾನು ಇನ್ನೊಂದು ಮುಖ್ಯವಾಗಿ ತಿಳಿಸಲೇಬೇಕು. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಗಳಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನಗಳಲ್ಲಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರೆಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಶ್ಲಾಘಿಸುತ್ತೇನೆ. ಎಲ್ಲರೂ ವೈಜ್ಞಾನಿಕ ಚಿಂತನೆಗೆ ಬೆಂಬಲ ನೀಡೋಣ. ಧನ್ಯವಾದಗಳು. ನಂದೀಶ ಕೆಎಸ್, ವಿಜಯ ಶಾಲೆ ಪ್ರಾಂಶುಪಾಲರು.